ಆ ಕಡೆಗೆ ಮಾಡರ್ನು ಅಲ್ಲ, ಈ ಕಡೆಗೆ ಟ್ರೆಡಿಷನಲ್ಲೂ ಅಲ್ಲ. ಮೈ ತುಂಬಾ ಬಣ್ಣ, ಮೇಲಾಗಿ ನವಿಲುಗರಿಯ ಭಾರ, ಎರಡು ಕಡೆ ಎಳೆದು ಹಿಡಿಯುವ ಹಿಂಬಾಲಕರು, ಕೈನಲ್ಲಿ ಖಡ್ಗ ಹಾಗೂ ಗುರಾಣಿಯ ಆರ್ಭಟಕ್ಕೆ ತಕ್ಕಂತೆ ಕುಣಿತ. ಅರೆ, ಸಖತ್ ಕ್ರೇಜ್ ಹುಟ್ಟಿಸೋ ಈ ಜಾನಪದ ಕಲೆ ಆದ್ರೂ ಯಾವುದು ಅಂತೀರಾ? ಅದುವೇ ನೋಡಿ ಬೇಡರ ವೇಷ. ಹೌದು, ಎಂತಹುದ್ದೇ ಮೆರವಣಿಗೆಯಾಗ್ಲಿ, ಜಾತ್ರೆ ಉತ್ಸವ ಇದ್ರೂನು ಅದಕ್ಕೆ ಮೆರುಗು ನೀಡೋ ತಾಕತ್ತು ಈ ಬೇಡರ ವೇಷದ ಕಲೆಗಿದೆ. sirsi ಯಲ್ಲಿ ಹುಟ್ಟಿದ ಈ ಕಲೆ ಇದೀಗ ಯಲ್ಲಾಪುರ, ಸಿದ್ದಾಪುರಕ್ಕೂ ತನ್ನ ಗರಿಯನ್ನ ಚಾಚಿದೆ. ಈ ಬೇಡರ ವೇಷ ಬಂತು ಅಂದ್ರೆ ಸಾಕು, ಜನ ಕುತೂಹಲದಿಂದ ನೋಡುವುದು ಖಂಡಿತ. ಈ ಸಲ ಪ್ರಪ್ರಥಮ ಬಾರಿಗೆ ಸಿದ್ದಾಪುರದ ಹುಡುಗರ ತಂಡವೊಂದು ಬೇಡರ ವೇಷದ ಪ್ರಯೋಗವನ್ನ ಅಯ್ಯಪ್ಪನ ಜಾತ್ರೆಯಲ್ಲಿ ಮಾಡಿತು. ಜನರಂತೂ ತಮ್ಮ ಕಣ್ಬಾಯಿ ಬಿಟ್ಕೊಂಡು ಬೇಡರ ವೇಷವನ್ನ ಕಣ್ತುಂಬಿಕೊಂಡ್ರು. ಸಾಮಾನ್ಯವಾಗಿ ಈ ವೇಷವನ್ನ ವರ್ಷಕ್ಕೊಮ್ಮೆ ಹೋಳಿ ಹುಣ್ಣಿಮೆಯಂದು sirsi ಯಲ್ಲಿ ಮಾತ್ರ ನೋಡಬಹುದಿತ್ತು. ಆದರೆ ಈ ಬಾರಿ ಸಿದ್ದಾಪುರದ ಜಾತ್ರೆಗೆ ಈ ಪ್ರಯೋಗವನ್ನ ಮಾಡಿದ್ದು ಜನರ ಗಮನವೆಲ್ಲ ಬೇಡನತ್ತ ವಾಲಿತ್ತು. ತಾಳಕ್ಕೆ ತಕ್ಕಂತೆ ಬೇಡರ ವೇಷಧಾರಿ ಕುಣಿತಿದ್ರೆ ಅವನನ್ನ ಕಂಟ್ರೋಲ್ ಮಾಡೋಕೆ ಇಬ್ಬರು ಇರ್ತಾರೆ. ಹಾಗಂತ ಇದಕ್ಕೆಲ್ಲದಕ್ಕೂ ಒಂದು ಕುತೂಹಲಕಾರಿ ಹಿನ್ನೆಲೆಯೂ ಇದೆ. ಸೊಂದಾದ ದಂಡನಾಯಕ ದಾಸಪ್ಪ ನಾಯಕನ ಮಗಳು ರುದ್ರಾಂಬಿಕೆಯನ್ನ ಆ ಕಾಲದ ವೀರನಾದ ಮಲ್ಲೇಶಿ ಮದುವೆಯಾಗಬೇಕೆಂದು ಬಯಸುತ್ತಾನೆ. ಮಲ್ಲೇಶಿ ವೀರನೇನೋ ಸರಿ, ಆದ್ರೆ ಅವನ ಏಕಸೌಮ್ಯ ನಂತರ ಆತನ ಪುಡಾರಿತನ ಮಿತಿಮೀರಿ ಹೋಗಿತ್ತು. ಹೀಗಾಗಿ ಊರಿನ ಹಿತ ಬಯಸಿ ಮದುವೆಯಾಗುವ ರುದ್ರಾಂಬಿಕೆ ವಸಂತ ಪಂಚಮಿಯ ಹೋಳಿ ಸಮಯದಲ್ಲಿ ಮಲ್ಲೇಶಿ ಕಣ್ಣಿಗೆ ಖಾರವನ್ನೆರಚಿ ಊರ ತುಂಬ ಅಲೆದಾಡಿಸಿ ನಂತರ ಸುಟ್ಟು ಹಾಕುತ್ತಾಳೆ. ಅದರ ಪ್ರತೀಕವಾಗಿ ಮಲ್ಲೇಶಿಗೆ ಇನ್ನು ಕಣ್ಣು ಕಾಣಿಸುತ್ತಿಲ್ಲ ಎಂಬ ನಂಬಿಕೆಯಿಂದ ಮುಂದೆ ಒಬ್ಬ, ಹಿಂದೆ ಇಬ್ಬರು ಅವನ ಚಲನೆಯನ್ನ ನಿಯಂತ್ರಿಸ್ತಾರೆ. ಕುಣಿಯುತ್ತಾ ಸಾಗುವ ಬೇಡನು ಖಡ್ಗ ಹಾಗೂ ಗುರಾಣಿಯ ಹಿಡಿದು ಸುತ್ತಲಿನ ಜನರಿಗೆ ಬೀಸುತ್ತಾ ರುದ್ರ ರಮಣೀಯನಾಗಿ ಗಮನ ಸೆಳೆಯುತ್ತಾನೆ. ಒಟ್ನಲ್ಲಿ ಬೇಡರ ವೇಷ ಅಂತಹದ್ದೇ ಉತ್ಸವಕ್ಕೂ ಮೆರಗು ನೀಡಬಲ್ಲದು. ಅದರ ಕುಣಿತವಂತೂ ಹುಚ್ಚೆಬ್ಬಿಸಿ ಕುಣಿಸಬಲ್ಲದು. ಮಾತ್ರವಲ್ಲದೆ ಇಡೀ ಸಭೆಯ ಗಮನವನ್ನ ಸೆಳೆಯಬಲ್ಲ ವಿಶಿಷ್ಟ ಕಲೆ ಅನ್ನೋದನ್ನ ಬಿಡಿಸಿ ಹೇಳಬೇಕಾಗಿಲ್ಲ.